ಜಗತ್ತಿನ ಮೊದಲ ಪಾರ್ಲಿಮೆಂಟ್ ಅನುಭವ ಮಂಟಪ ಇವತ್ತು ಒಂದು ದರ್ಗಾಗಿ ಪರಿವರ್ತನೆ ಆಗಿದೆ. ಅಲ್ಲಿ ಗೋ ಹತ್ಯೆ ನಡೀತಾ ಇದೆ. ನಿಮಗೇನಾದ್ರೂ ನಿಜವಾಗಿ ಬಸವಣ್ಣವ್ರ ಬಗ್ಗೆ ನೀವು ಹೇಳಿದ್ರಲ್ಲ, ಬಸವಣ್ಣ ಬಗ್ಗೆ ನಾನು ತಪ್ಪು ಏನೋ ಹೇಳಿದ್ರಲ್ಲ ಶಾಸಕರು, ಇಲ್ಲಿ ಸರ್ವಜ್ಞ ಒಂದು ಮಾತು ಹೇಳ್ತಾನೆ, ಹೇಳ್ಬೇಕಾಗ್ತದೆ, ಸ್ಪಷ್ಟೀಕರಣ ಕೊಡ್ಬೇಕಾಗ್ತದೆ. ಸರ್ವಜ್ಞ ಹೇಳ್ತಾನೆ, ಸರ್ವ ಸರ್ವಜ್ಞ ಹೇಳ್ತಾನೆ ಅಧ್ಯಕ್ಷರೇ, ನೊಂದು ರಾಜ್ಯವನ ನಂದಿಯ ಹೆಸರಿನವ, ನಂದಿ ಅಂದ್ರೇನು ಬಸವಣ್ಣ, ನಂದಿಯ ಹೆಸರಿನವ ನೊಂದು ರಾಜ್ಯವನಾಳಿ ಬಂಧನ ಪಟ್ಟು ಭಯಪಟ್ಟು ನೀರಿನೊಳು ಸಂದು ಹೋದಾನು ಸರ್ವಜ್ಞ. ಏನಾಯ್ತು? ನಮ್ಮ ಮುಖ್ಯಮಂತ್ರಿಗಳು ಹೇಳಿದ್ರಲ್ಲ, ಅವತ್ತಿನ ಮೇಲ್ವರ್ಗದ ಜನ ಅಂತರ್ಜಾತಿ ವಿವಾಹ ಮಾಡಿಸಿದ್ರಿಂದ ರೊಚ್ಚಿಗೆದ್ದು ಕ್ರಾಂತಿ ಆಯಿತು, ಕಲ್ಯಾಣ ಕ್ರಾಂತಿ. ಬಸವಣ್ಣವ್ರನ್ನ ಶರಣಾರ್ಥಿ ಏನು ನಾವು ಶರಣರಿದ್ರಲ್ಲ, ಬೆನ್ನ ಹತ್ತಿ ಹೊಡಿಲಿಕ್ಕೆ ಪ್ರಯತ್ನ ಮಾಡಿದ್ರು. ಆ ಸಂದರ್ಭದಲ್ಲಿ ಬಸವಣ್ಣವರು ಕೂಡಲ ಸಂಗಮಕ್ಕೆ ಬಂದರು. ಅಲ್ಲಿ ಏನಾಯ್ತು ಅನ್ನೋಂಥ ಘಟನೆಯನ್ನು ಸರ್ವಜ್ಞ ಹೇಳಿದ್ದಾನೆ. ಯಾವಾಗ ಅಂತರ್ಜಾತಿ ವಿವಾಹ ಮಾಡಿದ್ರು, ಜಾತಿಲಿರುವಂಥ ಅಸ್ಪೃಶ್ಯತೆಯನ್ನು ತೆಗಿಲಿಕ್ಕೆ ಬಸವಣ್ಣವರು ದೊಡ್ಡ ಒಂದು ಹೋರಾಟ ಏನಿತ್ತು, ಅವ್ರ ಕೊನೆಗೆ ಒಬ್ಬ ದಲಿತ ವರನಿಗೆ ಬ್ರಾಹ್ಮಣರ ಕನ್ಯೆಯನ್ನು ಮಾಡಿದ್ದಕ್ಕೆ ಒಂದು ದೊಡ್ಡ ಕ್ರಾಂತಿ ಆಯಿತು. ಆ ಕ್ರಾಂತಿ ಹಿನ್ನೆಲೆಯಲ್ಲಿ ಬಿಜ್ಜಳ ದೊರೆ ಆ ಬಸವಣ್ಣವ್ರನ್ನ ಎಲ್ಲಿದ್ರು ಹುಡುಕಿ ಇದು ಮಾಡತ್ತ ಹೇಳಿ ಹೇಳಿದಾಗ ಬಸವಣ್ಣವರಿಗೆ ಮತ್ತೊಂದು ಆಪ್ಷನ್ ಇರಲಿಲ್ಲ. ಸತ್ಯ ಇದು ನಮ್ಮ ಬಿಜಾಪುರ ಬಾಗಲಕೋಟೆ ಜಿಲ್ಲೆ ಮನೆ ಮನೆ ಮಾತಾಗಿದೆ. ಅದನ್ನು ಬಿಟ್ಟು ನಾ ಏನು ಹೇಳಿಲ್ಲ ಅಧ್ಯಕ್ಷರೇ. ಬಸವಣ್ಣವರು, ನನ್ನ ಹೆಸರೇ ಬಸವಣ್ಣ ಐತಿ. ನಮ್ಮ ಮನ್ಯಾಗ ಇಡೀ ಕುಟುಂಬದಾಗ ಒಬ್ಬರೇ ಬಸವಣ್ಣ ಬಸವನಗೌಡ ಇರ್ತಾರೆ.
ಆಯ್ತು ಹೋಗುವ.
ಅದಕ್ಕೆ ಇವತ್ತು ನಮ್ಮ ರಾಯರೆಡ್ಡಿ ಅವರು ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೇನೆ.
ನೀವು ಅದ ವಕ್ಫ್ ಬಿಟ್ಟು ರಾಯರೆಡ್ಡಿ ಅವರು ಇವರಂತ ನಾವೆಂತ ಮಾಡುದಿಲ್ಲ.
ಯಾಕಂದ್ರೆ ಅವ್ರು ಹೇಳಿದ್ರು ವಕ್ಫ್ ಅಮೆಂಡ್ಮೆಂಟ್ ಮಾಡ್ರಿ ಅಂತೇಳಿ.
ವಕ್ಫ್ಗೆ ಸಂಬಂಧ
ಮೊನ್ನೆ ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿ ವಕ್ಫ್ ಹೇಳಕತ್ತೀನಿ, ಜಾಯಿಂಟ್ ವಕ್ಫ್ ಅಮೆಂಡ್ಮೆಂಟ್ ಮಾಡುವುದ್ರ ಸಲುವಾಗಿ
ಏ ವಕ್ಫ್ ಮುಗೀತಾ? ಅಲ್ಲ ಆಯ್ತು ಬಂದು
ಬಸನಗೌಡ್ರೆ, ನನ್ನ ಹೆಸರು ಬಸವರಾಜೇ, ನೆನ್ಪಿಟ್ಕೊಳ್ಳಿ.
ಲೋಕಸಭೆ ಲೋಕ ಆ ಹಾ ನೀವು ಪಕ್ಕ ಬಸವಣ್ಣ ತಿಳ್ಕೊಂಡ್ರೆ, ಲೋಕಸಭೆಯಲ್ಲಿ ಏನು ಅಮೆಂಡ್ಮೆಂಟ್ ಬಿಲ್ ಇವತ್ತು ತಂದಾರಲ್ಲ, ಅದು ತಂದ ಉದ್ದೇಶ ಈ ವಕಫದಲ್ಲಿ ಏನೇನು ತಿದ್ದುಪಡಿ ಆಗಬೇಕು, ಯಾರ್ದೋ ಆಸ್ತಿ ಟ್ರಿಬ್ಯುನಲ್ ಮುಂದೆ ಹೋದರೆ ರೈತನಿಗೆ ನ್ಯಾಯ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ, ವಾಪಸ್ ಮತ್ತೆ ತಹಸೀಲ್ದಾರು, ಎ ಸಿ, D C, Karnataka high court
ಈಗ ಸರ್ಕಾರ ಏನ್ ಮಾಡ್ಬೇಕು ಹೇಳಿ? Zameer ಅವರೇ ಅವ್ರು ಮುಗಿಸ್ಲಿ.
ಅವರೇ ಮಾಡ್ಲಕತ್ತಾರೆ. ಜಮೀರು ನಿಮ್ದೆಲ್ಲ, ನಾವು ಕೇಂದ್ರ ಸರ್ಕಾರ ಮಾಡಬೇಕಾಗಿದೆ.
ಅಲ್ಲಿ ಹೇಳಿ.
ಜಮೀರ್ ಅವ್ರ ಅತಿ ಫಿನಿಶ್, ಅವ್ರು ಮಾತಾಡಿ ಮುಗಿಸ್ಲಿ.
ನಾ ನಿಮಗಾಟ ಕಳ್ಕಳಿ ಇತ್ತಂದ್ರೆ ಸರ್ಕಾರ ಎಲ್ಲ ಕೂಡಿ ನಾವು ರೆಸಲ್ಯೂಷನ್ ಮಾಡೋದು ನಾಳೆ ಸೋಮವಾರ ಕೇಂದ್ರ ಸರ್ಕಾರ ತರುವಂತ ತಿದ್ದುಪಡಿಗೆ ಸರ್ವಾನುಮತದಿಂದ ಹೀಗೆ ಮಾಡೋದು ಬೇಕಾದ್ರೆ ಮುಖ್ಯಮಂತ್ರಿಗಳು ಒಪ್ಪಿಗೆ ಕೊಟ್ರೆ ನಾವು ಅಧ್ಯಕ್ಷರೇ
ಯತ್ನಾಳ್ ಅವರೇ ಆಯ್ತು ಆಯ್ತು ವಕ್ಫ್
ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿ ಚೇರ್ಮನ್ ಬಂದಿದ್ರು ಬಿಜಾಪುರಕ್ಕೆ, ಅಧ್ಯಕ್ಷ ಜಗದಂಬಿಕಾ ಪಾಲ್. ಸರ್ಕಾರದ ಯಾವುದೇ ವೆಚ್ಚ ಇಲ್ಲ, ನಾವು ಹೆಲಿಕಾಪ್ಟರ್ ಮಾಡಿದ್ವಿ, ನಾವು ಇದು ಮಾಡಿ ವ್ಯವಸ್ಥೆ ಮಾಡಿದ್ವಿ, ನಾಳೆ ಅದ್ರ ಬಗ್ಗೆ ಟೀಕೆ ಟಿಪ್ಪಣಿ ಆಗಬಾರ್ದತ್ತೆ. ಇಲ್ಲೆಲ್ಲ ನಾವು ಮಾಡಿದಂಥ ಡಾಕ್ಯುಮೆಂಟ್ಸ್ಗಳು ಸುಮಾರು ಎರಡೂವರೆ ಸಾವಿರ ಪೇಜಿನ ಡಾಕ್ಯುಮೆಂಟ್ಸನ್ನು ಜಗದಾಂಬಿಕಾ ಪಾಲ್ ಅವರು ದಿಲ್ಲಿಗೆ ಹೋಗಿ ಆ ಕಮಿಟಿಗೆ ಕೊಟ್ಟು ಸುಮಾರು ಎರಡು ಗಂಟೆ ಅಲ್ಲಿನ ಆಫೀಸರ್ಸ್.